ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ AbhishekGunakiOfficial YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಬಂದದ ರಕ್ಷಾಬಂಧನ ಹಬ್ಬ.
ರಕ್ಷಾಬಂಧನ ರಾಖಿ ಕಟ್ಕೋತ
ಆ ಎಲ್ಲರಿಗೂ ಕೂಡ ರಕ್ಷಾಬಂಧನ ಹಬ್ಬದ ಶುಭಾಶಯಗಳನ್ನ ಹೇಳಿ ಶಿವಶಕ್ತಿ ವಿಷಯ
ಹೇಳಿ ಏನೋ ಶಿವಶಕ್ತಿ.
ಒಂದ ಹೆಣ್ಣು ಮತ್ತು ಗಂಡು.
ಹೌದು,
ಆ ಮುಂದಿನ ಸಣ್ಣ ಆಚೆ ಕಡೆ ಮೂರು ಮಂದಿ ಮಾಸ್ತರ್ಗಳದಾರ್ರಿ.
ಆ ಚಸ್ಮಾದವ್ರ ಈ ಕಡೆ ನೋಡ್ತಾರ ನೋಡವ್ರು.
ಹೌದು, ಅವಾಗ ಮಾಸ್ತರ ಮ್ಯಾಲ್ ನಿತ್ತ ಹಾಡುವಂತ ಸಂಕಣ ಗುರ್ಲಿಂಗ್ ಮಾಸ್ತರ್ ಒಬ್ಬ ಮಾಸ್ತರ, ದಿಮ್ ಬಡಿಯವ ಒಬ್ಬ ಮಾಸ್ತರ್ ರೀ.
ಅವಂಗ ಮಾಸ್ತರ, ಗುರ್ಲಿ ಮಾಸ್ತರ, ತೊರವಿ ರೇವರ್ಸಿದ ಕಂದಿಲ್ ಮಾಸ್ತರ. ಹೌದಿಲ್ರಿ? ಮೊನ್ನೆ ಹಾಡೋರಿ ಕೊಟ್ಟಿಲ್ಲ ನೀವು.
ಅಂದ್ರ ಗುರ್ಲಿಂಗ್ ಮಾಸ್ತರ್ ನನಗ್ ಕೊಟ್ಟಾರಂದಿ,
ಇಬ್ಬರು ಹೇಳ ಚಂದ ಮಾಡಿ ನಂಗೆ ಸುಮ್ಮನೆ ಹರಕನಾಗ ಭಾ ಮಾಮ ತೋಳ ತೋತಾಳ.
ಇರ್ಲಿಕ್ಕಂದ್ರ ಬೆಲ್ಲನಿಗೆ ತಗೋತಾರ ಅಷ್ಟೇ.
ಬ್ಯಾಂಗ್ಳೂರ್ ಏನ್ ಅಲ್ಲೇ ಹೊರಸಲ ಸಂಧ್ಯಾ ಕುಂದ್ರ ಬಾಕಲ ಸಂಧ್ಯಾ ನಾಶ.
ಭವಕ್ಕೆ ಬಂದಿರುವಂತ ನನ್ನಪ್ಪ
ಯಾರು ನನ್ನಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮರುದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ಕಾಮರತ್ತಿಗೆ ಹಿರಿಯನಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವ ನನ್ನಪ್ಪ
ಸಕ್ಕ ಮುರುದು. ಹೌದು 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 ಹೌದ್ರಿಪ್ಪ. ಯಾರವ ನನ್ನಪ್ಪ?
ಬೊಂಬಲವಾಡದಲ್ಲಿ ಬೀರಸಿದ್ಧ ನೆನೆಸಿ, ಕರಗಾವದಲ್ಲಿ ಕರಸಿದ್ಧ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ವಾನಗನೂರದಲ್ಲಿ ಕರೆಸಿದ್ದ ನೆನೆಸಿ ಅನೇಕ ನಾಮಗಳಿಂದ ಪಡೆದುಕೊಂಡು ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ಉರಿಮಾರಿ ದೇವರ, ಉಗ್ರಗಣ್ಣಿನ ದೇವರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚನ ಗಂಡನಾಗಿರ್ತಕ್ಕಂಥ ನನ್ನಪ್ಪ
ಹೌದು ಹೌದು ಹೌದ್ರಿಪ್ಪ. ಹೌದು, ಯಾರವ ನನ್ನಪ್ಪ? ಯಾರಪ್ಪ ನನ್ನಪ್ಪ?
ಅಲ್ಲದ ಗುಣ ದೇವರ, ಸ್ವಾಮಿಘಾತಕ ದೇವರ, ಜೀವಕುಮನ ದೇವರ, ಗಾಂಜಿಕೋರ ದೇವರ, ಗರಡಿಗೆ ದೇವರೆನಿಸಿಕೊಂಡು ಗಚ್ಚನ ಗುಡಿಯೊಳಗ ಕೂತು ಹೆಚ್ಚಿನ ಸಿದ್ಧ ನಡೆಸಿ ಶಿಷ್ಯ ಮಾಳಿಂದ್ರನಿಂದ ಪೂಜೆಗೈದಿರುವಂತ ನನ್ನಪ್ಪ
ಅನಿಸಿಕೊಂಡು ಯಾರಪ್ಪ ನನ್ನಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಎನಿಸಿ ಹುಲಜಂತಿಯ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ
ಹೌದು ಹೌದ್ರಿಪ್ಪ. ಅವ್ರ್ಯಾರಪ್ಪ? ಹುಟ್ಟಿ ಬಂದು ಹೌದು ಹೌದು. ಯಾರಪ್ಪ ನನ್ನಪ್ಪ? ಹೌದು ಹೌದ್ರಿಪ್ಪ. ಅವ್ರ್ಯಾರಪ್ಪ? ನಮ್ಮ
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತ ಅನಿಸಿಕೊಂಡಿರ್ತಕ್ಕಂಥ
ಯಾರೋ ನನ್ನಪ್ಪ? ಹೌದು ಹೌದ್ರಿಪ್ಪ. ಯಾರೋ ನನ್ನಪ್ಪ?
ಅದೇ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಎರಳೆಗುತ್ತಿಯ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡು ಬಂಗಾರದ ಕಳಸವನ್ನು ಇಟ್ಟುಕೊಂಡು ಎರಳೆಗುತ್ತಿ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದ ಆಸನನ್ನಾಗಿ ಕುಳಿತಿರ್ತಕ್ಕಂಥ ನನ್ನಪ್ಪ
ಬೀಳಿ ಯಾರಪ್ಪ ನನ್ನಪ್ಪ? ಎತ್ತುಕೊಂಡು ಯಾರವ ನನ್ನಪ್ಪ?
ಎರಳೆಗುತ್ತಿಯ ಬೀರಲಿಂಗೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಜಟಾಮಟ್ಟದವರಿಗೂ,
ಹೌದು ಹೌದ್ರಿಪ್ಪ. ಏನ್ ಮಾಡ್ಬೇಕಂತೀರವ?
ಊರಿನ ಹಿರಿಯರಿಗೂ, ಗಣ್ಯಮಾನ್ಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರ ಬಳಗಕ್ಕೂ ಕೂಡ ಅವರಿವರನ್ನದೇ ಎಲ್ಲರಿಗೂ ಕೂಡ ಮುಗಳಿಹಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ,
ಹೌದು, ಹೇಳಿ ಹೇಳಿ
ಅದೇ ರೀತಿಯಾಗಿ ಎಲ್ಲ ನನ್ನ ಅಣ್ಣತಮ್ಮರ ಬಳಗಕ್ಕೂ, ತಮ್ಮನ ಬಳಗಕ್ಕೂ, ತಂದೆ ಬಳಗಕ್ಕೂ ಕೂಡ
ಏನ್ ಮಾಡ್ಬೇಕಂತೀವ ಮತ್ತ?
ಇವತ್ತು ಹನ್ನೆರಡು ಗಂಟೆಗೆ ಹುಣ್ಣಿಮೆ ಹತ್ತು ಗೊತ್ತಮ್ಮ.
ನಿಮಗೆ ಬೇರೆ ಚಿಂತೆ ಹತ್ತೇವ
ಏ ಕೇಳಂತರು, ಹುಣ್ಣಿಮೆ ಹತ್ತದ, ಹುಣ್ಣಿಮೆ ಹತ್ತಂದ್ರೆ ಒಂದು ಹಬ್ಬ ಬಂದದ, ರಕ್ಷಾಬಂಧನ ಹಬ್ಬ.
ಹೊಳ್ಳಿ ಹತ್ತಾರ ರಕ್ಷಾ ಬಂಧನ ರಾಖಿ ಕಟ್ಟಬೇಕು.
ಆ ಎಲ್ಲರಿಗೂ ಕೂಡ ರಕ್ಷಾಬಂಧನ ಹಬ್ಬದ ಶುಭಾಶಯಗಳನ್ನ ಹೇಳಿ
ಹೇಳಿ ಹೇಳಿ
ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಬಾಳ ಮಾತಾಡ ಇದ್ರ ಅಟ್ಟೆ ಮಾತಾಡು
ಯಾಕಪ್ಪ ಅಂತಂದ್ರ ಬಾಳ ಮಾತಾಡ್ರೆ ಏನಾಗ್ತದ ಸ್ವಾಮಿ, ಮತ್ತ ಹೊಳ್ಳಿ ನಾವೇನೋ ಚಂದ ಮಾಡಬೇಕ ಕಾರ್ಯಕ್ರಮ ಅಂತ ತಿಳ್ಕೊಂಡು ಆ ನಾವೇನೋ ತಲೆಯಾಗಿಟ್ಕೊಂಡು ಬಂದಿರ್ತೀವಿ.
ಬಂದಿರ್ತೇವೆ. ರೊಕ್ಕ ಬಂದು ಕೂಡ್ಸ್ಯಾರ ಮನೆ ಹಾಡೋ ಹೆಣಕ್ಕ.
ಏ ಇದನ್ನ ಕೇಳು, ನಮ್ ಹೆಣಕ್ ರೊಕ್ಕ ಬರೋದು ಕೂಡ್ಸ್ಯಾರು
ಹೌದಿಲ್ರಿ? ಮನೆ ಹಾಡೋರಿ ಕೊಟ್ರಿ ನೀವು
ಅಂದ್ರ ಗುರ್ಲಿಂಗ್ ಮಾಸ್ತರ್ ನನಗ್ ಕೊಟ್ಟಾರಂದಿ.
ಇಬ್ಬರು ಹೆಣ ಚಂದ ಮಾಡಿ ನನ್ನ ಸುಟ್ಟಾರ ಅವರು.
ಒಂದ್ ಮಾತಿಟ್ಟು ಮೊಮ್ಮೆ ಹಾಡಾರ ಕೊಟ್ಟಾರ ಅಂದಿಪ್ಪ ಅಂದ್ರ ಮುಂಜಾನೆ ಹಾಡ್ತೀನಿ, ಮಂಗಳಾರತಿ ಮಾಡಿ ಗಾಡ್ಯಾಗ ಕುಂದಿರ್ತೀನಿ, ಸಾವಿರ ರೂಪಾಯಿ ಪಗಾರ ಕೊಡಕತ್ತೇಳಿ ನೀ ನನಗೆ ಕೇಳಂಗಿಲ್ಲ.
ಕೊಂಡಿರ್ತೇವಿ.
ಬಾಯಿ ಮುಚ್ಕೊಂಡು ನಾಯಿ ಕುಣಿಗಿತ್ತು ಸುಮ್ಮ ಕುಂದಿರ್ಬೇಕು ನೀ.
ಹ್ಯಾಂಗೋ ಇಲ್ಲೇ ಪೇಲ ಆಯ್ತಲ್ಲ ಕೆಲಸ.
ಹಾ ಇಲ್ಲಿ ಮಾತಾಡ, ನಾನು ನಮ್ಮ ಹೊಟ್ಟೆ ಮೇಲೆ ಕಾಲ್ ಕೊಟ್ಟಿರ್ತ ನಾವು.
ಹೌದು, ನಾಯೆಲ್ಲ ಪಗಾರ ನಿನಗೆ ಕೇಳಾರ ಕರೆ ಮನೆ ಹೋಗಲಿ ಮಗ ಹಗರಿಲ್ಲ.
ಹೌದು, ಹ್ಮ್
ಪಗಾರ ತಗೊಂಡ್ರೆ ಅದೇ ಹೆರಕ್ನಾಗ ಭಾ ಮಾಮ ತೋಳ ತೋತಾಳ.
ಇರ್ಲಿಕ್ಕಂದ್ರೆ ಬೆಲ್ಲನಿಗೆ ತಗೋತಾರ ಅಷ್ಟೇ.
ಬ್ಯಾಂಗ್ಳೂರ್ ಏನ ಅಲ್ಲೇ ಹೊರಸಲ ಸಂಧ್ಯಾ ಕುಂದ್ರೆ ಬಾಗಿಲ ಸಂಧ್ಯಾ ನಾಶ ಬರ್ತದ.
ಹಾ ಹಿಂಗಾಗ್ತದ.
ಹೌದು,
ಅವ್ರು ನಾನು ಹೆಣಕ್ ಬಡಿತಾರ, ನಾನು ನಿನ್ ಹೆಣಕ್ ಬಡಿತೀನಟ್ಟಿ.
ನಾವ್ ಐದ್ ನನ್ನ ಮಾಡ ಮಗಳು ಹೆಣಕ್ ಬಡಿತೀನಿ ಮನ್ಯಾಗ.
ಇಟ್ಟೇ ಅದಲ್ಲ.
ಹೌದ
ಎಲ್ಲಾರು ಮಾಡೋದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ ಅಂತ ಹೇಳ್ತಾರ.
ಹೌದಮ್ಮ.
ಎಲ್ಲರೂ ಮಾಡುದು ಇದಕ್ಕೆ ಅದ ತಮ್ಮ. ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಸರ್ಜೋಡಿ ಕಲಾವಂತರು ಹೇಳಿದ್ರು,
ಏನ್ ಹೇಳೋರು ಅಣ್ಣನ ಬಳಗದವರು
ಬಹಳ ದೂರದಿಂದ ಬಂದಾರ.
ಬಂದಾರ.
ಮುಗಳಾಳ ಗ್ರಾಮದವ್ರು ಏನೇನು ಮಾತಾಡ್ತಾರೆ, ಏನೇನು ಹಾಡ್ತಾರೆ, ಹೆಂಗೆಂಗ ಪ್ರಶ್ನೆ ಕೇಳ್ತಾರೆ, ಏನೇನು ವಿಷಯ ಇಡ್ತಾರೆ ಇಡ್ಲಿ.
ಇರ್ಲಿ.
ಮುಂದೆ ನಾವು ಮಾತಾಡೋಣ ಅನ್ನುವಂತ ಮಾತನ್ನು ಹೇಳಿದ್ರು.
ಹೇಳಿರು.
ಅದಕ್ಕಾಗಿ ಚರ್ಚಾ ರೂಪದ ವಿಷಯ ಯಾಕಂದ್ರ ಅವರೇ ಇಡಬೇಕಾಗಿತ್ತು. ಮೊದಲೇ ಟೈಮ್ ಬಾಳ ಆಗ್ಯದ್ರಿ.
ಬಾಳ ಟೈಮಿಂಗ.
ಟೈಮ್ ಎಷ್ಟಾಗ್ಯದ? ಒಂದ್ ಗಂಟೆ ಆಗ್ಯದ್ರಿ ಗುರುಗಳ.
ಹೌದು.
ಬರು ಬಂದಿರಿ, ಹನ್ನೊಂದು ಗಂಟೆಗೆ ಬಂದ ದಿಮ್ ಇಟ್ಟಿರಿಪ್ಪ.
ಹೌದಪ್ಪ.
ದಿಮ್ ಇಟ್ಟು ಹನ್ನೆರಡು ಗಂಟೆಗೆ ನಿಮ್ ಪಾಳೆ ಮುಗದದ. ಹನ್ನೆರಡರಿಂದ ನನಕ್ ಪಾಳೆ ಕೊಟ್ಟಿರಿ, ಒಂದ್ ಗಂಟೆ ಆಯ್ತು.
ಒಂದು ಗಂಟೆ ಆಯ್ತು.
ನಾ ಒಂದ್ ಗಂಟೆಗೆ ವಿಷಯ ಇಟ್ಟು ನೀವು ಹೊಳ್ಳಿ ಅದಕ್ಕೆ ಉತ್ತರ ಕೊಡ್ಬೇಕಾದ್ರೆ ಏನಾಗ್ತದ? ಮಂಗಳಾರತಿನೇ ಆಗ್ತದ.
ನಮಾಜ್ ಆಗ್ತದ ಇದಕ್ಕೆ.
ಜನರಿಗೆ ಏನೋ ಗೊತ್ತ, ಮುಗಳಾಳದವ್ರು ಕರೆಸಿದ್ರು ಸಂಕನಾಳದವ್ರು ಕರೆಸಿದ್ರು ಏನೋ ಗೊತ್ತಾಗ್ಲಿಲ್ಲ ಅನ್ನುವಂತ ವಿಷಯ ಆಗ್ತದ. ಈ ವಿಷಯ ಎಡಾವಿತ್ತಪ್ಪ ಪ್ರಥಮ ಸಂಧಿಗೆನೆ ಇಡ್ಬೇಕಾಗಿತ್ತು ನಮ್ಮ ಅನ್ನಗಳ.
ಇಲ್ಲ ತಂಗಿ ಬಿಟ್ಟಾರ ಅವ್ರ.
ಆ ತಂಗಿ ಯಾಕ ದೂರದಿಂದ ಬಂದಾಳ, ಎರಡು ಮಾ ನಮ್ಮ ಅವಳಿ ಜವಳಿ ಜಿಲ್ಲಾಗಳದಾವ ತಿಳ್ಕೊಂಡು ಆ ಬಾಳ ಚಂದ ಹೇಳಿದ್ರು, ದೊಡ್ಡ ಜಿಲ್ಲಾದವ್ರು ಬಂದಾರ ಅಂತೇಳಿ.
ಹೌದು. ದೊಡ್ಡ ಜಿಲ್ಲಾಲಕ್ಕಿನ ಹೆಸರು ಅಟ್ಟೆ ಮುಂದಕ್ಕಾಗಿದಾವ. ದೊಡ್ಡ ಜಿಲ್ಲಾಕ ಅಲ್ಲಿ ಬಿಲ್ಡಿಂಗ್ ಮನೆಗಳು, ಅಲ್ಲಿ ರೋಡಿ
ಅಲ್ಲಿ ರೋಡಿದಾವ, ಅಲ್ಲಿ ಮನುಷ್ಯರಿದಾರ.
ಮನುಷ್ಯರು ಅದಾರ.
ಎಲ್ಲಿ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಹಳ
ಹೊತ್ತು ತನ ಸಬದವ್ರ ಸಬದವ್ರ ಗಪ್ಪ ಕುಂದಿರ್ಬೇಕಾದ್ರೆ ವಿಷಯ ಯಾವ್ದು ಇಡಬೇಕಾಗ್ಯದ? ಶಿವಶಕ್ತಿ ವಿಷಯ.
ಏನೋ ಶಿವಶಕ್ತಿ.
ಒಂದ ಹೆಣ್ಣು ಮತ್ತು ಗಂಡು.
ಹೌದು.
ಆ ಸರ್ಜೋಡಿ ಕಲಾವಂತರ ಗಂಡಿನ ಹಿಡ್ಕೊಂಡ್ರೆ ಹೆಣ್ಣಿನ ಪಾರ್ಟಿ ನನಗ್ ಬಿಡ್ಲಿ.
ನಮಗ ಬೀಳಿ.
ಇಲ್ಲ ತಂಗಿ, ನೀ ಹೆಣ್ಮಗಳ ಪಾರ್ಟಿ ಬೇಡ, ನಾ ಹೆಣ್ಣಿನ ಪಾರ್ಟಿ ನಾನೇ ತಗೋತೀನಿ, ಗಂಡಿನ ಪಾರ್ಟಿ ನಿನಗಿರ್ಲಿ ಅಂದ್ರ ಗಂಡಿನ ಪಾರ್ಟಿ ನನಗಿರ್ಲಿ.
ಹೌದು. ಎರಡು ಅವ್ರು ಹೇಳಿದ್ರು ಏನ್ ಮಾಡೋರು?
ನಾ ಮೈಕ್ ಹಿಡಿನು ಇರ್ಲಿ. ಯಾಕಂದ್ರೆ ವಿಷಯ ಚರ್ಚೆ ಆಗ್ಬೇಕಾಗಿದೆ. ಏನೋ ಹೆಣ್ಣ ಗಂಡಿನ ವಿಷಯದೊಳಗ ಚರ್ಚೆ ಮಾಡಕತ್ರ
ವಿಷಯ ತೆಗಿಬೇಕ.
ಹೆಣ್ಣಿಗೆ ಪೆಟ್ಟತ್ತಿರಬಾರ್ದು, ಗಂಡಿಗೆ ಪತ್ರ ಪೆಟ್ಟತ್ತಿರಬಾರ್ದು, ವಿಷಯ ಮಾತ್ರ ಮಾತಾಡೋದು ಬಿಟ್ಟಿರಬಾರ್ದು.
ಹೌದು. ಹೌದು.
ಹಂಗ ವಿಷಯ ಚರ್ಚೆ ಮಾಡೋದೈತಿ.
ಹೌದು.
ಮುಂದಿನ ಸಮಯನಾಗ ಆಚೆ ಕಡೆ ಮೂರು ಮಂದಿ ಮಾಸ್ತರ್ಗಳದಾರ್ರಿ.
ಆ ಚಸ್ಮಾದವ್ರ ಈ ಕಡೆ ನೋಡ್ತಾರ ನೋಡವ್ರು.
ಹೌದು, ಅವಾಗ ಮಾಸ್ತರ ಮ್ಯಾಲ್ ನಿತ್ತ ಹಾಡುವಂತ ಸಂಕಣ ಗುರ್ಲಿಂಗ್ ಮಾಸ್ತರ್ ಒಬ್ಬ ಮಾಸ್ತರ, ದಿಮ್ ಬಡಿಯವ ಒಬ್ಬ ಮಾಸ್ತರ್ ರೀ.
ಅವನ್ ಮಾಸ್ತರ, ಗುರ್ಲಿ ಮಾಸ್ತರ, ತರ್ವಿ ವ್ಯವಸ್ಥಿತ ಕಂದಿಲ್ ಮಾಸ್ತರ.
ಹಾ, ಮೂರು ಮಂದಿ ಮಾಸ್ತರ್ಗಳು ಏನೇನು ಖರ್ಚು ಮಾಡ್ಕೊಂಡು ಏನೇನು ವಿಷಯ ಪ್ರತಿಪಾದನೆ ಮಾಡ್ತೀರಿ ಮಾಡಿ.
ಹೋರಿ ಗಾಡಿಗೆ.
ಹೌದಿಲ್ಲ? ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಸಮ ಸ್ವಲ್ಪ ಸ್ವಲ್ಪ ಸಮಾಧಾನ ಇರ್ ನೀನ್.
ಅವ್ ನಾನೇ ನೋಡಕ್ ನಮ್ಗೆ ಚಸ್ಮಾದ.
ನೀ ಪೈಲಾಸ ನೀ ಬೆಂಕಿ ಹಚ್ಚಬೇಡ ಕೊರದ.
ಏ ಬ್ಯಾಂಕ್ ಹತ್ಬೇಕ್ರಿ.
ಹಾ, ನೀ ಒಟ್ಟು ಬೆಂಕಿ ಹಚ್ಚು ಕೆಲಸನಿಂದ.
ಸುಮ್ ಮಳಿ ಬರ್ಲಾರ್ದ ಸುಮ್.